ನಾವೆಲ್ಲರೂ ಕುತೂಹಲದಿಂದ ಕಾಯ್ತಿರ್ತಕ್ಕಂತಹ ಒಂದು ಸನ್ನಿವೇಶ ಅದು ನಮ್ಮ ಬಸವ ಮೀಡಿಯಾದ ಬೆಸ್ಟ್ ಆಫ್ ಬಸವ ಮೀಡಿಯಾ ಪುಸ್ತಕದ ಬಿಡುಗಡೆ. ಶರಣರಾಗಿರ್ತಕ್ಕಂತಹ ಎಂ.ಬಿ. ಪಾಟೀಲ್ ಶರಣರು ಇದನ್ನು ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸುಮಾರು 40ಕ್ಕೂ ಅಧಿಕ ಲೇಖಕರನ್ನು ಒಳಗೊಂಡಿರ್ತಕ್ಕಂತಹ ಪುಸ್ತಕ. ಮುಖ್ಯ ಸಂಪಾದನೆಯಲ್ಲಿ ಶರಣರಾಗಿರ್ತಕ್ಕಂತಹ ಎಂ.ಎ. ಅರುಣ್ ಹಾಗೂ ಶರಣರಾಗಿರ್ತಕ್ಕಂಥ ರವೀಂದ್ರ ಹೊನವಾಡಿಯವರ ಸಂಪಾದಕತ್ವದಲ್ಲಿ ಬಂದಿರತಕ್ಕಂತಹ ಬಸವ ಮೀಡಿಯಾದ ಒಂದು ವರ್ಷದ ಇತಿಹಾಸವನ್ನು ಉಲ್ಲೇಖಿಸಿರ್ತಕ್ಕಂತಹ, ಸೆರೆ ಹಿಡಿಯುವಂತಹ ಪುಸ್ತಕ. ಈ ಪುಸ್ತಕ ಪ್ರತಿಯೊಬ್ಬರು ಓದಬೇಕು, ಪ್ರತಿಯೊಬ್ಬರ ಮನೆ, ಪ್ರತಿಯೊಬ್ಬರ ಮನಗಳಿಗೆ ಇದು ತಲುಪಬೇಕು. ಬಸವ ಮೀಡಿಯಾ ಒಂದು ವರ್ಷದಲ್ಲಿ ಏನೆಲ್ಲ ಕೆಲಸ ಮಾಡಿದೆ, ಯಾವ ರೀತಿಯಾಗಿ ಅದು ತನ್ನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡ್ತಾ ಇವತ್ತು ದಾಪುಗಾಲನ್ನು ಇಡ್ತಾ ಇದೆ ಅನ್ನುವಂತಹ ಎಲ್ಲ ಉದಾಹರಣೆಗಳ ಸಮೀಪ ವಿತ್ ಪ್ರೂಫ್ ಅಂತ ನಾವೇನು ಹೇಳ್ತೀವಲ್ಲ, ಎಲ್ಲದಕ್ಕೂ ಇವಾಗ ಏನು ಕೇಳ್ತಾರೆ ಅಂದರೆ ದಾಖಲೆಗಳನ್ನು ಕೇಳ್ತಾರೆ. ಸೊ ಅದೇ ಒಂದು ಮಾರ್ಗದಲ್ಲಿ ಇವತ್ತು ನಾವು ನಮ್ಮ ಹೆಮ್ಮೆಯ ಬಸವ ಮೀಡಿಯಾದ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಮೈ ರೋಮಾಂಚನಗೊಳಿಸುವಂತಹ ಒಂದು ಸನ್ನಿವೇಶ. ಪುಸ್ತಕವನ್ನು ಬಿಡುಗಡೆ ಮಾಡಿರ್ತಕ್ಕಂತಹ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ಈಗ ಪುಸ್ತಕದ ಕುರಿತು ಮಾತುಗಳನ್ನಾಡಲು ಬರ್ತಿದ್ದಾರೆ ಶರಣರಾಗಿರ್ತಕ್ಕಂಥ ಟಿ.ಆರ್. ಚಂದ್ರಶೇಖರ್ ಅವರು.